ಇರುತ್ತೆ, ಅವನ ಕುಟುಂಬದಲ್ಲಿ ಒಂದಷ್ಟು ನೋವುಗಳಿರ್ತವೆ, ಇನ್ನೊಂದೆಷ್ಟೋ ಒಂದು ಸೋಲುಗಳಿರ್ತವೆ. ಆ ಎಲ್ಲ ಸೋಲುಗಳಿಗೆ ಆ ತೆರೆ ಮೇಲೆ ಹೀರೋ ಉತ್ತರ ಕೊಡ್ತಾ ಇದ್ದಾಗ ಅವನ ಆದರ್ಶ ಆಗ್ಬಿಡ್ತಾನೆ. ಅರೆ ಅವನಲ್ಲಿ ಕಂಡುಕೋತಾನೆ ಅಂತ ಕಂಡುಕೊಳ್ಳೋಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಆದರ್ಶವಾಗಿಬಿಟ್ರೆ ಮತ್ತೆ ಅವನು ಆ ಕಡೆ ಈ ಕಡೆ ನೋಡಲ್ಲ, ಅವನೇ ಅನುಸರಿಸ್ಕೊಂಡು ಹೋಗ್ಬಿಡ್ತಾರೆ. ಈ ಸೂಕ್ಷ್ಮ ನಮ್ಮ ಹೀರೋಗಳಿಗೆ ಗೊತ್ತಿರಬೇಕು. ನಾನು ಒಬ್ಬರ ಬಗ್ಗೆ ಮಾತನಾಡ್ತಿಲ್ಲ, ಅದು ಯಾರೇ ಆಗಿದ್ರೂ ಕೂಡ ಈ ಸೂಕ್ಷ್ಮ ಅವ್ರಿಗೆ ಗೊತ್ತಿರಬೇಕು.
ಹ್ಮ್
ಆ ಹೀರೋಗಳು ಮೊದಲು ಗಮನಿಸಬೇಕಾಯ್ತು. ನನ್ನನ್ನು ಈಗ ಇಡೀ ದಿವಸ ಮಾಧ್ಯಮ ತೋರಿಸ್ತಿದೆ ಅಂತಂದರೆ ನಾನು ಇಡೀ ರಾಜ್ಯದಲ್ಲಿ ಅಷ್ಟು ದೊಡ್ಡವನು ಅಂತ.
ಎಕ್ಸಾಕ್ಟ್ಲಿ.
ನನ್ನನ್ನು ಪ್ರತಿ ಒಬ್ಬರು ಪ್ರಶ್ನೆ ಮಾಡ್ತಿದ್ದಾರೆ ಅಂದರೆ ನಾನು ಈ ರಾಜ್ಯದಲ್ಲಿ ಅಷ್ಟು ಪ್ರಮುಖ ವ್ಯಕ್ತಿ ಆಗಿದ್ದೀನಿ ಅಂತ. ನನ್ನನ್ನು ಸುತ್ತಲೇ ಇಷ್ಟು ಜನ ನನ್ನನ್ನು ಗೌರವಿಸ ಮಾತನಾಡ್ತಿದ್ದಾರೆ, ನನ್ನ ಹಿಂದೆ ಬಿದ್ದಿದ್ದಾರೆ ಅಂತಂದರೆ ಅದರ ಅರ್ಥ ಈ ರಾಜ್ಯದ ವ್ಯಕ್ತಿ, ಆಕೆ ರಾಜ್ಯಕ್ಕೆ ಬೇಕಾದಂಥ ವ್ಯಕ್ತಿ ಆ ಸ್ಥಾನದಲ್ಲಿದ್ದಾನೆ ಅಂತ. ಅಂಥ ಸ್ಥಾನದಲ್ಲಿರೋ ವ್ಯಕ್ತಿ ಹೇಗಿರಬೇಕು? ನಾವು ಅಭಿಮಾನಿಗಳಿಗಲ್ಲ, ಅಭಿಮಾನಿಗಳದ್ದು ತಾಯಿ ಪ್ರೀತಿ, ನಾನು ಅವ್ರ ಬಗ್ಗೆ ಚಕ್ಕಾರ ಎತ್ತೋದೇ ಇಲ್ಲ. ಅವರೆಲ್ಲರೂ ಮನಸ್ಸು ಮಾಡಿಬಿಟ್ರೆ ಈ ಥರದ ವಿಷಯಗಳು ಬಿಟ್ಟು ನನ್ನ ಹೀರೋನ ಹೆಸರಲ್ಲಿ ನಾನು ಬರೀ ಮೆರೆಸೋವಂಥ ಕೆಲಸ, ವ್ಯಕ್ತಿ ಪೂಜೆ ಕೆಲಸ ಅಲ್ಲ, ಸಾಮಾಜಿಕವಾಗಿ ನಾನು ಈ ಥರದ್ದೊಂದು ಬದಲಾವಣೆ ತರ್ತೀನಿ ಅಂತ ಇವ್ರು ಏನಾದರೂ ಮನಸ್ಸು ಮಾಡಿಬಿಟ್ರೆ ನೆನಪಿಟ್ಕೊಳ್ಳಿ, ಕರ್ನಾಟಕದಲ್ಲಿ ಕ್ರಾಂತಿನೇ ಆಗ್ಬಿಡುತ್ತೆ. ಯಾವ ಕನ್ನಡ ಪರ ಸಂಘಟನೆ, ಯಾವ ರೈತ ಸಂಘಟನೆಗಳು, ಯಾವ ರಾಜಕೀಯ ಪಕ್ಷಗಳು ಮಾಡಲಾಗದಂಥ ಸಾಧನೆ ಅಭಿಮಾನಿ ಸಂಘಟನೆಗಳು ಮಾಡಬಲ್ಲರು. ಯಾಕಂದರೆ ಅವರಲ್ಲಿ ಅಷ್ಟು ನಿಸ್ವಾರ್ಥ ಪ್ರೀತಿ ಯಾವುದೇ ವಿಷಯದ ಬಗ್ಗೆ ಇರುತ್ತೆ.
ನಿಜ. ದರ್ಶನ್ ಅವರು ವೈಲ್ಡ್ ಲೈಫ್ ಬಗ್ಗೆ ಕಾಳಜಿ ತೋರಿಸಿದಾಗ ಅದನ್ನ ನಾವು ಪ್ರಸಾರ ಮಾಡಿದೀವಿ.
ಎಸ್,
ದರ್ಶನ್ ಅವರ ಹೆಸರಲ್ಲಿ ಬ್ಲಡ್ ಡೊನೇಷನ್, ಅನ್ನ ಸಂತರ್ಪಣೆ ಆಗುವಾಗ ನಾವು ಪ್ರಸಾರ ಮಾಡಿದೀವಿ.
ಇಲ್ಲ ನಾನು ಆ ವೈಲ್ಡ್ ಲೈಫ್ದು
ಆದ್ರೆ ಅಭಿಮಾನಿಗಳು ಗಮನಿಸೋದು ಅದನ್ನ ಎಷ್ಟು ಪರ್ಸೆಂಟು ಅಲ್ಲಿಗೆ ಬಂದ್ ನಿಲ್ಲುತ್ತೆ ಪ್ರಶ್ನೆ.
ಅಲ್ಲೆಲ್ಲ ವೈಲ್ಡ್ ಲೈಫ್ ಆಗಿದ್ದು ಅವರು ಮಾತಾಡಿದ್ರಲ್ಲ, ಅವರು ವನ್ಯಜೀವಿ ಅಂತ ತನ್ನನ್ನು ಗುರುಸ್ಕೊಂಡ ವನ್ಯಪ್ರೇಮಿ ಅಥವಾ ಆ ಥರದ್ದು ಗುರುಸ್ಕೊಂಡಾಗ ಎಷ್ಟು ಬದಲಾವಣೆ ಆಯಿತು ಅಂದರೆ ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕೂಡ ಒಂದು ಪ್ರಾಣಿನ ಡೊನೇಟ್ ಮಾಡ್ತಾ ಇದ್ದೀನಿ ಝೂಗೆ ಅಂತ ಹೇಳಿ ತಾವು ಎಲ್ಲರೂ ಫೋಟೋಗ್ರಾಫರ್ ಆಗುವಂಥದ್ದು, ಪರಿಸರ ಸುತ್ತಂಥದ್ದು, ಚಾರಣ ಮಾಡುವಂಥದ್ದು ತುಂಬ ಆಯಿತು. ಅಂದರೆ ಒಬ್ಬ ವ್ಯಕ್ತಿ ಹೇಗೆ ಹೋಗ್ತಾನೋ ಒಂದು ಸಮೂಹ ಹಾಗೇ ಹೋಗ್ಬಿಡುತ್ತೆ. ಅದನ್ನು ಆಯಕಟ್ಟಿನ ಜಾಗದಲ್ಲಿ ಯಾರೇ ಆಗಲಿ, ಅವರೊಬ್ಬರಂತಲ್ಲ, ಯಾರೇ ಆಗಲಿ ಅದನ್ನು ಗುರುಸ್ಬೇಕು.
ಹ್ಮ್
ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ ಚಳುವಳಿಗೆ ಬಂದದ್ರಿಂದ ಇವತ್ತು ಒಂದು ದೊಡ್ಡ ಅಭಿಮಾನಿ ಪಾಡಿ ಕನ್ನಡ ಇವತ್ತು ಏನೆಲ್ಲ ಕನ್ನಡ ಪರ ಸಂಘಟನೆಗಳಿದಾವೋ ಅವೆಲ್ಲವೂ ಗೋಕಾಕಿಂದ ಇನ್ಸ್ಪೈರ್ ಆಗಿರುವಂತಹವು, ರಾಜ್ಕುಮಾರ್ ಅವರಿಂದ ಇನ್ಸ್ಪೈರ್ ಆಗಿರುವಂಥವು.
ಹೌದು.
ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ನಾವೆಲ್ಲ ಇಷ್ಟೆಲ್ಲ ಪ್ರೀತಿಸ್ತಾ ಇದ್ದೀವಿ, ಇವರೆಲ್ಲರೂ ಮಾತನಾಡ್ತಾರೆ ಅಂದ್ರೆ ಕಾರಣ ಅವರ ವ್ಯಕ್ತಿತ್ವ, ಅವರು ಆಯ್ಕೆ ಮಾಡ್ಕೊಂಡಂಥ ಸಿನಿಮಾಗಳು, ಅವ್ರು ಬದುಕಿದ ರೀತಿ. ಅಂಬರೀಷ್ ಅವ್ರನ್ನ ಎಷ್ಟು ಚೆನ್ನಾಗಿ ನಾವೆಲ್ಲ ಇವತ್ತಿಗೂ ಕೂಡ ಜೀವಂತವಾಗಿ ಉಟ್ಕೊಂಡಿದ್ದೀವಿ ಅಂದರೆ ಏ ರಾಜನ್ ಥರ ಬದುಕ್ದ ಕಣೋ ಅನ್ನೋಂತಹದ್ದು. ಈ ಥರದ ಒಂದು ಆದರ್ಶಗಳಿರ್ಬೇಕು. ಆದರೆ ಯಾವತ್ತೂ ಸಮಾಜಕ್ಕೆ ಹಾನಿಕಾರಿಯಾಗಿ ದೊಡ್ಡ ಮಟ್ಟದ ವ್ಯಕ್ತಿ, ರಾಜಕಾರಣದಲ್ಲಿರೋನಾಗಲಿ, ಸಿನಿಮಾ ರಂಗದಲ್ಲಿರೋರಾಗಲಿ, ಕ್ರೀಡೆಯಲ್ಲಾಗಲಿ, ಇವಾಗ ಅರ್ಥ ಮಾಡ್ಕೊಳ್ಳಿ, ಒಬ್ಬ ವಿರಾಟ್ ಕೊಹ್ಲಿ ಅನ್ನುವಂಥವನು ಇದ್ದಕ್ಕಿದ್ದಂಗೆ ಯಾವುದೋ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಬಿಟ್ರೆ ಎಷ್ಟು ಜನರ ಹೃದಯಗಳು ಹೊಡೆದೋಗ್ಬಿಡುತ್ತಲ್ವ.
ಹ್ಮ್ ಹ್ಮ್
ಇಡೀ ದೇಶದ ಪ್ರತಿನಿಧಿ ಆತ ನಮಗೆ. ಇದ್ದಕ್ಕಿದ್ದಂಗೆ ಏನಾಗ್ಬಿಡುತ್ತೆ? ಆ ಥರದ್ದು ಒಂದು ಬ್ರೇಕ್ ಇಲ್ಲಿ ಆಗಿದೆ, ಒಂದು ಹಾರ್ಟ್ ಬ್ರೇಕ್ ಆಗಿದೆ ಇಲ್ಲಿ. ಅದು ಬಿಟ್ಟರೆ ಅಭಿಮಾನಿ ಅನ್ನುವಂತಹ ಪದ ಯಾವತ್ತೂ ಕೂಡ ತಾಯಿ ಪ್ರೀತಿಗೆ ಸಮ ಅಂತ ನಾನು ಭಾವಿಸಿದ್ದೀನಿ.
ಅಲ್ವಾ? ನೀವು ಹೇಳ್ತಿದ್ರಿ ಸರ್, ಅಭಿಮಾನಿಗಳು ಅನುಕರಣೆ ಮಾಡ್ಬಿಡ್ತಾರೆ, ಹಾಗಾಗಿ ನಟರು ತಮ್ಮ ವೈಯಕ್ತಿಕ ವ್ಯಕ್ತಿತ್ವವನ್ನ ಪರಿಶುದ್ಧವಾಗಿ ಇಟ್ಕೊಳ್ಳೋದು ಅನಿವಾರ್ಯ ಅಂತ.
ಹೌದು.
ಈಗ ನೀವೆಲ್ಲರೂ ಕೂಡ ಒಪ್ ಹೇಳಿದ್ರಿ, ನಾನು ಅದನ್ನ ಒಪ್ತೀನಿ, ಅವ್ರು ಇನ್ನೂ ಆರೋಪಿ, ಅಪರಾಧಿ ಅಲ್ಲ. ಬಟ್ ಇನ್ಫ್ಲೂಯೆನ್ಸ್ ಅನ್ನೋದು ಯಾವ ಲೆವೆಲಲ್ಲಿ ಆಗುತ್ತೆ ಅಂದ್ರೆ ನಿಮ್ ಗಮನಕ್ಕೂ ಬಂದಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಯ್ತು, ಮೀಡಿಯಾದಲ್ಲೂ ಬಂತು. ಒಬ್ಬನ ಮೇಲೆ ಅಟ್ಯಾಕ್ ಆಗುತ್ತೆ ಹಿಂಗೇನೆ, ಮನೆ ಮಗಳಿಗೆ ಯಾರ ಮೇಲೋ ಕೆಟ್ಟದಾಗ ಮಾತಾಡ್ದ ಅಂತ ಹೇಳಿ. ಆಗ ಬಂದ ಪದ ಏನ್ ಗೊತ್ತಾ, ನೀವು ಕೂಡ ಗಮನಿಸಿರ್ತೀರಿ, ಸೇಮ್ ರೇಣುಕಾ ಸ್ವಾಮಿ, ಇವನ್ ಎ ಒನ್, ಇವನ್ ಎ ಟು, ಎ ತ್ರೀ, ಅಲ್ಲಿಗೆ ದರ್ಶನ್ ಅವರಿಂದ ಇನ್ಫ್ಲೂಯೆನ್ಸ್ ಎಲ್ಲ ಆಯ್ತು ಮತ್ತೊಂದು ಕ್ರೈಮ್ಗೆ. ಈ ರೀತಿ ಆಗೋದು ಎಸ್ ಸರಿ ಅಂತ?
ಇದಕ್ಕೆ ನಾನು ಮುಂಚೆ ಒಂದು ಮಾತು ಹೇಳ್ತೀನಿ, ನೀವಲ್ಲಿ ಹೇಳಿದ್ರಿ ಗಾಳಿಗೆ ಗುಂಡೊಡಿಬೇಡಿ ಅಂತ.
ಹ್ಮ್
ಇದು ಇದಕ್ಕೆ ಮಾತು ಅರ್ಥ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಾರು ಕೂಡ ಆ ಜಾಗದಲ್ಲಿ ಡಿ ಬಾಸೇ ಹೋಗಿ ಚುಚ್ಚಿದ್ದಾರೆ, ಹೊಡೆದಿದ್ದಾರೆ ಅಂತ ಯಾರು ಕೂಡ ಪ್ರೂವ್ ಮಾಡಿಲ್ಲ.
ಹ್ಮ್
ವಿತ್ ಕ್ಯಾಮ್ರಾ ಆಗಿರ್ಬೋದು, ಯಾವುದು ಕೂಡ ಪ್ರೂವ್. ನೀವು ಕೂಡ ಗಾಳಿ ಮಾತಿಗೆ ಕೇಳಿ ಆನ್ಸರ್ ಮಾಡ್ತಾ ಇದ್ದೀರಾ.
ನಾವು ಗಾಳಿ ಮಾತಲ್ಲ, ಕೋರ್ಟ್ ಆರ್ಡರ್ ಕೇಳಿದೀವಿ.
ಕೋರ್ಟ್ ಆರ್ಡರ್ ಇದೇ ಎಕ್ಸಾಂಪಲ್ ಹೇಳ್ತೀನಿ, ಎಕ್ಸಾಂಪಲ್ ತಗೋತೀನಿ.
ಹ್ಮ್ ಹ್ಮ್
ಇಷ್ಟು ಜನ ಜಗಳ ಗಲಾಟೆ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಒಬ್ಬ ಮಾತ್ರ ಚುಚ್ಚಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಬಟ್ ಅರೆಸ್ಟ್ ಮಾಡೋದು ಅಷ್ಟು ಜನನೂ ಅರೆಸ್ಟ್ ಮಾಡ್ತಾರೆ.
ನೀವು ನೀವು ಹೈಕೋರ್ಟ್ ಕೊಟ್ಟ ಜಾಮೀನಿನ ಅರ್ಜಿಯ ಆದೇಶ, ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್, ಸುಪ್ರೀಂ ಕೋರ್ಟ್ನಲ್ಲಿ ಪರ್ದಿವಾಲಾ ಜಡ್ಜ್ ಅವ್ರು ಏನ್ ಮಾತಾಡಿದ್ರು ಅದ್ರ ಆದೇಶ, ಇದ್ರಲ್ಲಿ ಯಾವ್ದಾದ್ರು ಒಂದನ್ನ ಓದಿದ್ರ ಅಥವಾ ಅದನ್ನ ಕ್ಲೀನಾಗಿ ತಿಳ್ಕೊಂಡ್ರ?
ತಿಳ್ಕೊಂಡಿದ್ದೀನಿ. ಬಟ್ ಅದೇ ನಾನು ವೈಯಕ್ತಿಕವಾಗಿ ನಾನು ಹೇಳ್ತಾ ಏನಂದ್ರೆ, ಎಷ್ಟೋ ಜನ ಓದಿದ್ದೀನಿ, ಹಾ, ಎಷ್ಟೋ ಜನ ತಪ್ಪು ಮಾಡ್ದಿನ ಜೈಲಲ್ಲಿ ಇದ್ದಾರೆ ಇದುವರೆಗೂ.
ಓದಿದ್ರ ಅದನ್ನ? ಓದಿದ್ರ ತೀರ್ಪು ಓದಿದ್ರ? ಹ್ಮ್ ಅಲ್ಲಲ್ಲ, ತೀರ್ಪಲ್ಲಿ ತೀರ್ಪಲ್ಲಿ ತೀರ್ಪು ಒಂದೇ ಒಂದ್ ನಿಮಿಷ, ತೀರ್ಪು ಕೊಡೋ ಸಂದರ್ಭದಲ್ಲಿ ಜಡ್ಜ್ ಏನ್ ಹೇಳಿದ್ರು, ನೀವೇನ್ ಏನ್ ಅರ್ಥ ಮಾಡ್ಕೊಂಡ್ರಿ, ಏನ್ ಓದಿದ್ರಿ?
ಮಾತಾಡು ಮಾತಾಡ್ತಾರೆ. ಫಸ್ಟ್ ಟೈಮ್ ರಿಲೀಸ್ ಆದಾಗ ಏನು ಹೇಳಿದ್ರು ಅಂತಾರ,
ಇಲ್ಲ ಇಲ್ಲ, ಇವಾಗ ಇವಾಗ ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ನಲ್ಲಿ ಜಾಮೀನನ್ನು ರದ್ದು ಮಾಡಿದ್ರಲ್ಲ, ಯಾಕೆ ರದ್ದು ಮಾಡ್ತಿದ್ದೀವಿ ಅನ್ನೋದಕ್ಕೆ ಏನ್ ಹೇಳಿದ್ರು?
Fans the main reason.
ಫ್ಯಾನ್ಸಾ ಫ್ಯಾನ್ಸಾ?
ಹಾಂ, ನೆಗೆಟಿವ್ ಆಗಿ ಜಾಸ್ತಿ ಸಮಾಜಕ್ಕೆ ಕೆಟ್ಟದ್ದು ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಒಂದು ರೀಸನ್ ನನಗೆ ಗೊತ್ತಿರೋದು,
ಹ್ಮ್ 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 ಅಂದ್ರೆ ನಿಮಗೆ ಗೊತ್ತಿಲ್ಲ ಕರೆಕ್ಟ್ ಆಗಿ ವಿಷಯ ತಿಳ್ಕೊಳ್ದಲೆ ಮಾಧ್ಯಮದಲ್ಲಿ ಏನೇನೋ ಹೇಳ್ತಾರೆ, ಬಾಯಿಗೆ ಬಂದಿದ್ದು ಹೇಳ್ತಾರೆ, ಅವ್ರು ಚುಚ್ಚಿಲ್ಲ ಆದ್ರೂ ಚುಚ್ಚಿದೀವಿ ಅಂತ ಹೇಳ್ತಾರೆ.
ಫುಲ್ ಕಂಪ್ಲೀಟ್ ಗೊತ್ತು.
ನಾವ್ ಅದನ್ನ ಹೇಳ್ತಿಲ್ಲ. ನಾವು ಸುಪ್ರೀಂ ಕೋರ್ಟ್ ನಲ್ಲಿ, ಒಂದ್ ನಿಮಿಷ ಸರ್, ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಆದೇಶ ಬಂದಿರುತ್ತೆ, ನಮ್ದ್ರಲ್ಲಿ ಕೋರ್ಟ್ ಬೀಟ್ ಅಂತಾನೆ ಸಪರೇಟ್ ರಿಪೋರ್ಟರ್ಗಳಿರ್ತಾರೆ, ಅವ್ರು ಎಷ್ಟೋ ದಿನದಿಂದ ಕಾನೂನು ಪ್ರಕ್ರಿಯೆನ ಅರ್ಥ ಮಾಡ್ಕೊಂಡಿರ್ತಾರೆ. ಅವ್ರು ಕೊಡೋ ಸುದ್ದಿ ಅರವತ್ತು ಪೇಜಸ್, ಎಷ್ಟು ಹೇಳಿ, ಸಿಕ್ಸ್ಟಿ ಪೇಜಸ್ ಪ್ಲಸ್ ಕೋರ್ಟ್ನಿಂದ ಆದೇಶ ಬಂದಿದೆ. ಅದ್ರಲ್ಲಿ ಒಂದೊಂದು ವರ್ಡ್ ಕೂಡ ಓದಿ ಅದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ನಾವು ಸುದ್ದಿ ಪ್ರಸಾರ ಮಾಡ್ತೀವಿ. ಬಟ್ ಜನಕ್ಕೇನು ಮಾಧ್ಯಮದಲ್ಲಿ ಬಾಯಿಗೆ ಬಂದಂಗೆ ಹೇಳ್ತಾರೆ. ಇದನ್ನ ನಾನು ಹೇಳಿದ್ದು ಗಾಳಿಲಿ ಗುಂಡು ಹೊಡಿಬೇಡಿ ಅಂತ ಹೇಳಿ.
ನೀವು ಅಲ್ಲಿ ಅವ್ರು ಮಾತಾಡ್ಬೇಕಾದ್ರೆ ನಿಮಗೇನೆ ಆಪೋಸಿಟ್ ಆಗಿ ಮಾತಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಕೋಪ ಬಂತು ಮೇಡಮ್?
ನನಗೆ ಕೋಪ ಬಂದಿಲ್ಲ ಮೇಡಮ್.
ಖಂಡಿತ ನಿಮ್ಮ ಫೇಸಲ್ಲಿ ಗೊತ್ತಾಗ್ತಿತ್ತು. ಅದೇ ಥರನೇ, ಹಾಂ ಹೌದು, ಖಂಡಿತ ಹಂಗೆ ಅನ್ಕೊಳ್ಳಿ.
ಅರೆ ನೀವೇ ಫೇಸ್ ರೀಡರಾ? ನಾನು ನಗ್ತಾ ಇದ್ದೆ, ಒಂದ್ ಸ್ವಲ್ಪ ಝೂಮ್ ಮಾಡಿ ಅದನ್ನ ಇನ್ನೊಂದ್ಸತಿ ತೋರಿಸ್ತೀವಿ.
ಅದೇ ಥರನೇ ನೋಡ್ ನೋಡ್ಕೊಳ್ಳಿ, ಅದೇ ಥರನೇ ಅಂಧಾಭಿಮಾನಿಗಳಂತಾರಲ್ಲ, ಅದಕ್ಕೆ ಕಾರಣ ಆಗಿರೋದೇ ಆಪೋಸಿಟ್ ಆಗಿ ಮಾತಾಡೋ ಕಾರಣದಿಂದ.
I was smiling. ಹ್ಮ್ ಯಾರು ಮಾತಾಡಿದ್ರು ಆಪೋಸಿಟ್?
ಯಾರು ಐದು ಬೆರಳು ಒಂದೇ ಸಮ ಇರಲ್ಲ ಮೇಡಮ್.
ಆಪೋಸಿಟ್ ಯಾರು ಮಾತಾಡಿದ್ರು?
ಜನಗಳು ಆಪೋಸಿಟ್ ಫ್ಯಾನ್ಸ್ ಮಾತಾಡ್ತಾರೆ.
ಹಾ ಹಾ ಏನ್ ಮಾತಾಡಿದ್ರು?
ಡಿ ಬಾಸ್ ಅನ್ಎಜುಕೇಟೆಡ್ ಯಾರು ಹೇಳಿದ? ಅನ್ಎಜುಕೇಟೆಡ್ ಯಾರು ಹೇಳಿದ್ದು?
ಹ್ಮ್
ನಾನು ಡಬಲ್ ಡಿಗ್ರಿ ಮಾಡಿದ್ದೀನಿ, ಅನ್ಎಜುಕೇಟೆಡ್ ನಾನು? ಚಾನ್ಸೇ ಇಲ್ಲ.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಿನ ಡಿ ಬಾಸ್ ಅಭಿಮಾನಿ ನಾನು. ಅದ್ ಹೆಂಗ್ ಹೇಳ್ತಾರೆ ಜನ?
ಹ್ಮ್ ಯಾಕೆ ಹಂಗಾರೆ ಡಬಲ್ ಡಿಗ್ರಿ ಇರೋರು ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ ಯಾಕೆ ಓದ್ಲಿಲ್ಲ? ನೀವು ಅಭಿಮಾನಿ ಅಲ್ವಾ ದರ್ಶನ್ ಅವ್ರದ್ದು?
ಓದಿಲ್ಲ ಅಂತ ಅಲ್ಲ, ಹೌದು ಹೌದು, ನಾವು ಸುಪ್ರೀಂ ಕೋರ್ಟ್ಗೆ ಆಪೋಸಿಟ್ ಅಂತ ಹೇಳ್ತಾ ಇಲ್ಲ, ಅವ್ರದಕ್ಕೆ ನಾವು ರೆಸ್ಪೆಕ್ಟ್ ಮಾಡ್ತೀವಿ ನಾವು.
ಅಲ್ಲ, ಅರ್ಥ ಮಾಡ್ ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಡಬಲ್ ಡಿಗ್ರಿ ಇರೋ ಎಜುಕೇಟೆಡ್ ಆಗಿ ನೀವೇನೇ ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ರೆ, ಇದ್ರ ಆಧಾರದ ಮೇಲೆ ಮಾತನಾಡ್ಬಿಟ್ರೆ ನಿಜವಾಗ್ಲೂ ಅನ್ಎಜುಕೇಟೆಡ್ ಇದ್ದವ್ರ ಕತೆ ಏನು? ನನ್ನ ಆತಂಕ ಅಷ್ಟೇನೆ. ನೀವು ಲಾಯರ್ ಕೂಡ,
ಇಲ್ಲ, ನಾನೊಬ್ಬ ಕಲಾವಿದನೂ ಕೂಡ, ಅದನ್ನು ಇರಲಿ ಇರಲಿ ಅದು ಪ್ರೊಫೆಷ್ನಲ್ ಬಿಟ್ಬಿಡಿ, ಪ್ರೊಫೆಷ್ನಲ್ ಇಲ್ಲಿ ಬೇಡ.
ಲಾ ಪ್ರಾಕ್ಟೀಸ್ ಮಾಡಿ. ಹ್ಮ್ ಓಕೆ.
ಸುಪ್ರೀಂ ಕೋರ್ಟಲ್ಲಿ ಈಗ ಬೇಲ್ ರದ್ದಾಗಿದೆ.
ಹ್ಮ್
ಬೇಲ್ ರದ್ದಾಗಿದೆ ಅಂತ ಅವರು ಅವರು ಅಪರಾಧಿ ಆಗೋದಿಲ್ಲ, ಅಪರಾಧಿ ಆಗಲಿಕ್ಕೆ ಸಾಧ್ಯ ಕೂಡ ಇಲ್ಲ. ಬೇಲ್ ರದ್ದಾಗಿದೆ, ಯಾಕೆ ರದ್ದಾಗಿದೆ ಅಂದರೆ ಅವರೊಬ್ಬ ಪ್ರಭಾವ ವ್ಯಕ್ತಿ, ವಿಟ್ನೆಸ್ನ ಸಾಕ್ಷಿಗಳನ್ನು ನಾಶಪಡಿಸೋವಂಥ ಅವಕಾಶಗಳು ಸಾಕಷ್ಟು ಇರುತ್ತೆ.
ಹ್ಮ್ ಹ್ಮ್
ಆ ಕಾರಣದಿಂದ ಅವ್ರ ಬೇಲು ರದ್ದಾಗಿದೆ, ಅದು ಎಲ್ಲರೂ ಒಪ್ಕೊಬೇಕಾಗಿರೋದು.
ಹ್ಮ್ ಹೌದು,
ಆದರೆ ಆದರೆ ಈಗ ಇನ್ನೂ ಅವ್ರಿಗೆ ಅವಕಾಶ ಇದೆ.
ಇದು ಆಸ್ ಅ ಲಾಯರ್ ಹೇಳ್ತಿದ್ದೀರಿ ನೀವು.
ಆ್ಯಸ್ ಅ ಲಾಯರ್ ಅಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹೇಳ್ತಾ ಇದ್ದೆ.
ಹ್ಮ್ ಆಯ್ತು, ಲಾಯರ್ ಆಗಿ, ಒಬ್ಬ ಲಾಯರ್ ಆಗೇ ಹೇಳಿ, ಅವಕಾಶ ಏನಿದೆ?
ಒಬ್ಬ ಲಾಯರ್ ಆಗಿ ಹೇಳಬೇಕು ಅನ್ನೋದಾದರೆ ಅವರಿಗೆ ಪುನರ್ ಪರಿಶೀಲನಾ ಅರ್ಜಿ, ರಿವ್ಯೂ ಪಿಟಿಷನ್ ಬೇಕಾದ್ರೂ ಈಗಲೂ ಸಹ ಅವರು ಫೈಲ್ ಮಾಡ್ಬೋದು.
ಹ್ಮ್
ಅಷ್ಟೇ ಅಲ್ಲ, ಇನ್ನೂ ಕೇಳ್ಬೋದು ನ್ಯಾಯಾಲಯನ ಬೇಲ್ ಕೊಡೋದೇ ಇಲ್ಲ ಅನ್ನೋದಾದರೆ ಶೀಘ್ರದಲ್ಲಿ ನನ್ನ ಏನಿದೆ ನನ್ನ ಕೇಸ್ ಸಂಬಂಧಪಟ್ಟಂಗೆ ಅದನ್ನು ಡಿಸ್ಪೋಸ್ ಮಾಡಿ ಅಂತೇಳಿ, as early as possible dispose ಮಾಡಿ ಅಂತ ಕೇಳ್ಬೋದು.
ಹ್ಮ್ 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 ಸರಿ, ಅದು ದರ್ಶನ್ ಅವ್ರಿಗೆ ಮುಂದಿರೋ ಆಯ್ಕೆ ಅಲ್ವಾ?
ಅದೊಂದಿದೆ ಮುಂದಿರುವಂಥ ಆಯ್ಕೆ.
ಆಯ್ತು, as a lawyer as a lawyer ನನ್ಗೆ ಇನ್ನೊಂದು ಇನ್ನೊಂದು ಅನುಮಾನ, ಅಲ್ಲಿಗೆ ಹೋಗೋಣ ಸರ್, ಅಲ್ಲಿಗೆ ಹೋಗೋಣ.
ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಇನ್ನೂ ಇದೆ, ಇನ್ನು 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 ಕೆಲವು ಇನ್ನು ಪೂರ್ತಿ ಹೇಳ್ಬಿಡ್ತೇನೆ.
ನನಗೆ ನೀವು ಹೇಳಿದ್ರಲ್ಲ, ನೀವು ಹೇಳಿದ್ದೇ ಸ್ಟೇಟ್ಮೆಂಟ್ ಅಲ್ಲಿ ಒಂದ್ ಒಂದ್ ಕೇಳಿಸ್ಕೊಂಬಿಡಿ, ಕೇಳಿಸ್ಕೊಳ್ಳಿ.
ಇನ್ನೂ ಒಂದಿದೆ ಬೇಲ್. ಈಗ ಬೇಲ್
ನೀವು ಹೇಳಿದ ಮಾತಲ್ಲೇ ಮಧ್ಯದಲ್ಲಿ ಒಂದು ಅನುಮಾನ ಇದೆ, ಅದಕ್ಕೆ ಪರಿಹಾರ ಕೊಟ್ಟು ನೆಕ್ಸ್ಟ್ ಪಾಯಿಂಟು ಹಂಡ್ರೆಡ್ ಪರ್ಸೆಂಟ್ ನೀವು ಮಾತಾಡೋಕೆ ಅವಕಾಶ ಕೊಡ್ತೀನಿ.
ಆಗಲಿ ಹೇಳಿ.
ನೀವೇ ಹೇಳಿದ್ದು ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್, ಒಬ್ಬ ಪ್ರಭಾವಿ ವ್ಯಕ್ತಿ, ಹೀಗಾಗಿ ಸಾಕ್ಷ್ಯಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. As a lawyer Supreme Court, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಇಂಥ ಕಳವಳವನ್ನ ವ್ಯಕ್ತಪಡಿಸ್ಲಿಕ್ಕೆ ವ್ಯಾಲಿಡ್ ರೀಸನ್ ಇದೆಯಾ ಇಲ್ವಾ?
ಆ ಇದು ಕೇವಲ ದರ್ಶನ್ ಅವರೊಬ್ಬರಿಗೆ ಅಂತ ಅಲ್ಲ, ಪ್ರತಿಯೊಬ್ಬ ಪ್ರಭಾವಿ ವ್ಯಕ್ತಿ, ರಾಜಕಾರಣಿಗಳು, ಯಾರ ಹೆಸರು ನಾ ಹೇಳಕ್ ಹೋಗಿಲ್ಲ, ಹಲವಾರು ರಾಜಕಾರಣಿಗಳು ಸಹ ಬೇಲ್ ಸಿಗದೆ ರಿಜೆಕ್ಟ್ ಆಗಿರೋವಂಥದ್ದಿದೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ವಿಟ್ನೆಸ್ ಟ್ಯಾಂಪರ್ ಮಾಡ್ತಾರೆ.
ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ ಕೊಡೋ ಸಂದರ್ಭದಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾದ ವಿಚಾರವನ್ನ, ಅದರಲ್ಲೂ ಜಡ್ಜ್ ಪರ್ದಿವಾಲಾ ಅವರೇನೆ ಗಾಬರಿಗೊಂಡು ಕೇಳಿದ ಪ್ರಶ್ನೆ ಅಂದ್ರೆ, ಈ ಅಪರಾಧ ಕೃತ್ಯ ನಡೆದ ಸ್ಥಳದಲ್ಲಿ ದರ್ಶನ್ ಅವರು ಆಚೆ ಬಂದು ಫೋಟೋ ತೆಗೆಸ್ಕೊಂಡ್ರ, ಕೊಲೆಯಾದ ವ್ಯಕ್ತಿ ದರ್ಶನ್ ಅವರ ಅಭಿಮಾನಿನ ಅಂತ ಕೂಡ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಕಳವಳ ವ್ಯಕ್ತಪಡಿಸ.
ಹಾಂ ಹಾಂ ಹ್ಞೂ ಮೇಡಮ್, ಮ್ಯಾಟರ್ ಗಂಭೀರವಾಗಿದೆ, ನಾವು ಒಪ್ಕೊತೀನಿ. ಈ ಥರ ಗಂಭೀರವಾಗಿರುವಂಥ ಮ್ಯಾಟರ್ಗಳನ್ನ ಸಾಕಷ್ಟು ನಾವು ನೋಡಿದ್ದೀವಿ, ಗಂಭೀರವಾಗಿದೆ.
ಹ್ಮ್
ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಹಲವಾರು ವರ್ಷ ಜೈಲಲ್ಲಿ ಇರ್ತಾರೆ, ಜೈಲಲ್ಲಿದ್ದು ಕೊನೆಯದಾಗಿ ಅವರು ಅಪರಾ ನಿರಪರಾಧಿ ಅಂತ ತೀರ್ಮಾನ ಆಗುತ್ತೆ.
ನೀವು ಟು the point ಮಾತಾಡ್ತಿಲ್ಲ ಸರ್, ನೀವು ನಾನೇನೋ ಕೇಳಿದ್ರೆ ನೀವೇನೋ ಉತ್ತರ ಮಾಡ್ತಿದ್ದೀರಾ.
ಅಲ್ಲಲ್ಲ, ಪೂರ್ತಿ ಕೇಳಿ ಪೂರ್ತಿ ಕೇಳಿ ನಿರಪರಾಧಿ ಅಂತ ಆಗುತ್ತೆ ಅಂತ ಅಂದ್ಕೊಳ್ಳಿ.
ಅಷ್ಟು ದಿನ ಅವ್ರು ಜೈಲಲ್ಲಿ ಇರ್ತಾರಲ್ಲ, ಅದಕ್ಕೆ ಯಾರು ಪರಿಹಾರ? Bail is the rule, not jail. Supreme court judge ಅವ್ರನ್ನ ಅಪರಾಧಿ ಅಂತ ಹೇಳಿಲ್ಲ.
ಏನ್ ಹೇಳಿದ್ದಾರೆ? ಆಯ್ತು, ಏನ್ ಹೇಳಿದ್ದಾರೆ? ನಾನೆಲ್ಲಿ ಹೇಳ್ದೆ ಅಪರಾಧಿ ಅಂತ ಹೇಳಿದ್ದಾರೆ ಅಂತ?
ನೀವೇ ಆ ಥರನೇ ಬಿಂಬಿಸ್ತಾ ಇದ್ದೀರಿ.
ನಾನೆಲ್ಲಿ ಬಿಂಬಿಸ್ತಿದ್ದೀನಿ ಸರ್?
ದಯವಿಟ್ಟು ಮೇಡಮ್, ಈಗ
ಅಲ್ಲ ಹೇಳಿ, ಎಲ್ಲಿ ಬಿಂಬಿಸ್ದೆ, ಎಲ್ಲಿ ಬಿಂಬಿಸ್ದೆ, ಎಲ್ಲಿ ಬಿಂಬಿಸ್ದೆ? ನಾನು ಹೇಳಿದ ಮಾತುಗಳಲ್ಲಿ ಎಲ್ಲಿ ನಾನು ದರ್ಶನ್ ಅಪರಾಧಿ ಅಂತ ಬಿಂಬಿಸ್ದೆ?
ಮೇಡಮ್ ನೀವು ಬಿಂಬಿಸ್ತಂತೆ ನಮಗೆ ಪ್ರತಿಬಿಂಬಿಸ್ತು ಮೇಡಮ್.
ನಾನು ಎಲ್ಲಿ ಬಿಂಬಿಸ್ದೆ ಅದನ್ನ ಹೇಳ್ಬೇಕಲ್ಲ ಸರ್.
ನಮ್ಗಂಗ ಅನ್ಸ್ ಮೇಡಮ್, ನಿಮ್ಗೆ ಅನ್ನಿಸ್ತಾ ಇರ್ಬೋದು ಮೇಡಮ್, ನಮ್ಗೆ ಅನ್ನಿಸ್ತಾ ಇದೆ ನೀವು ಹೇಳಿದ್ದು.
ಎಲ್ಲಿ ಯಾವ ಮಾತು, ನನ್ನ ಮಾತಿನ ಯಾವ ಪದದಲ್ಲಿ ನಾನು ದರ್ಶನ್ನ ಅಪರಾಧಿ ಅಂತ ಹೇಳ್ದೆ ಅಂತ ನೀವ್ ಹೇಳಿ.
ಪೂರ್ತಿ ಕೇಳಿಸ್ಕೊಳ್ಳಿ. ನಿಮ್ಮ ನೋಡಿ, ನೀವ್ ಏನ್ ಹೇಳ್ತಾ ಇದ್ದೀರಾ, ಸುಪ್ರೀಂ ಕೋರ್ಟ್ ಜಡ್ಜ್ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ.
ಹೌದು,
ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ ತಕ್ಷಣ ಅಪರಾಧಿ ಅಂತ ಯಾಕೆ ಹೇಳ್ತೀರಾ ನೀವು?
ನಾನೆಲ್ಲಿ ಹೇಳ್ದೆ ಸರ್? ನಾನೆಲ್ಲಿ ಹೇಳ್ದೆ?
ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಮ್ಮ ಬಾಯಲ್ಲಿ ಬರ್ತಿರೋ ಮಾತು, ನಿಮ್ಮ ಬಾಯಲ್ಲಿ ಬರ್ತಿರೋ ಮಾತು ನಾನು ಹೇಳಲೇ ಇಲ್ಲ.
ನನ್ನ ಬಾಯಲ್ಲಿ ಬಂದಿದ್ದಲ್ಲ, ನಿಮ್ಮ ಬಾಯಲ್ಲಿ ಬಂದಿದ್ದನ್ನ ನಾನು ರಿಪೀಟ್ ಮಾಡ್ತಾ ಇದ್ದೇನೆ ಅಷ್ಟೇ.
ನಾನ್ ಬೇಕಾದ್ರೆ ಇದನ್ನ ರೀಪ್ಲೇ ಮಾಡಿ ತೋರಿಸ್ತೀನಿ, ರೀಪ್ಲೇ ಮಾಡಿ ತೋರಿಸ್ತೀನಿ.
ಮಾಡಿ, ದಯವಿಟ್ಟು ಮಾಡಿ. ನಾ ನಾನು
ನಾನು ಹೇಳಿದ್ದು ಸುಪ್ರೀಂ ಕೋರ್ಟ್ ನ ಜಡ್ಜೆ ಕಳವಳ ವ್ಯಕ್ತಪಡಿಸಿದ್ದಾರೆ ಅಂದ್ರೆ ಮ್ಯಾಟ್ರ್ ಸೀರಿಯಸ್ ಹೌದೋ ಅಲ್ವೋ ಸರ್?
ಕಳವಳ ವ್ಯಕ್ತಪಡಿಸಿದ್ದೆ ಮೇಡಮ್.
ನಾನು ಅಷ್ಟೇ ಪ್ರಶ್ನೆ ಮಾಡಿದ್ದು.
ಮೇಡಮ್, ಕಳವಳ ವ್ಯಕ್ತಪಡಿಸಿದ್ದಾರೆ ಅಂದಾಕ್ಷಣ ನೀವು ಯಾಕೆ ಅದನ್ನ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ?
ನಾನೆಲ್ಲಿ ನೆಗೆಟಿವ್ ಆಗಿ ಥಿಂಕ್ ಮಾಡಿದೆ ಸರ್? ಆಸ್ ಎ ಜರ್ನಲಿಸ್ಟ್ ಪ್ರಶ್ನೆ ಕೇಳೋದು ನನ್ನ ಧರ್ಮ, ನಾನು ಕೇಳಿದೀನಿ.
ಕಳವಳ ವ್ಯಕ್ತಪಡಿಸಿದ್ದಾರೆ, ಕಳವಳ ವ್ಯಕ್ತಪಡಿಸಿದ್ದಾರೆ ಅಂದ್ರೆ ಅಪರಾಧಿ ಆಗಿದ್ದಾರೆ ಅಂತಲ್ಲ ಅರ್ಥ.
ಹೌದು ಹೌದು ಅಲ್ಲ ಅಲ್ವಾ?
ಹಾ, ಅಷ್ಟೇ.
ಒಬ್ಬ ವಕೀಲರಾಗಿ ನೀವ್ ಹಾಗಾದ್ರೆ ಒಬ್ಬ ವಕೀಲರಾಗಿ ನೀವ್ ಹಾಗಾದ್ರೆ ದರ್ಶನ್ ಅವರನ್ನ ನಿರಪರಾಧಿ ಅಂತ ಹೇಳಿ ಘೋಷಿಸ್ತಾ ಇದ್ದೀರಾ?
ಇಷ್ಟು ಒಪ್ಕೊಂಡ್ರೆ ಸಾಕು ನೀವು. ಖಂಡಿತ ಹೇಳೋದಿಲ್ಲ, ಖಂಡಿತ ಹೇಳೋದಿಲ್ಲ.
ಅದು ಬೇಕು.
ನಿರಪರಾಧಿ ಅಂತ ನಾ ಹೇಳೋದಿಲ್ಲ.
ಹ್ಮ್
ಅವರು ಅಪರಾಧ ಮಾಡಿದಾರಾ ಇಲ್ವಾ ಅನ್ನೋದನ್ನ ಅದು ಟ್ರಯಲ್ ಅಲ್ಲಿ ಪ್ರೂವ್ ಆಗುತ್ತೆ.
ಹ್ಮ್ ಹ್ಮ್
ಸಾಕ್ಷ್ಯಾಧಾರಗಳನ್ನ ಪರಿಶೀಲನೆ ಮಾಡುತ್ತೆ ಯಾವುದು ನ್ಯಾಯಾಲಯ. ಕೆಳ ನ್ಯಾಯಾಲಯ ಎಲ್ಲ ಸಂಪೂರ್ಣವಾಗಿ ಎಲ್ಲಾ ರೀತಿಯ ಸಾಕ್ಷ್ಯಗಳನ್ನ ನೋಡಿ ಪರಿಶೀಲನೆ ಮಾಡಿ ಕೊನೆಯದಾಗಿ ಅವ್ರ ಅಪರಾಧಿನ ಅಲ್ವಾ ಅನ್ನೋದನ್ನ ನ್ಯಾಯಾಲಯ ತೀರ್ಪು ಮಾಡುತ್ತೆ.
ಹ್ಮ್
ನ್ಯಾಯಾಲಯ ತೀರ್ಪು ಕೊಡೋ ತನಕ ಅಭಿಮಾನಿಗಳಾಗ್ಬೋದು ಅಥವಾ ಬೇರೆಯವರಾಗ್ಬೋದು ಸಮಾಧಾನದಿಂದ ಇರಬೇಕು ಅನ್ನೋದಷ್ಟೇ ನಮ್ಮ ಕಳಕಳ.
ಅಷ್ಟೇ, ನಮ್ಮ ಮನವಿನೂ ಅಷ್ಟೇನೇನೆ. ಸೋನು ಶೆಟ್ಟಿ ಅವರೇ, ಮೊದಲೇದಾಗಿ ಕ್ಷಮೆ ಇರಲಿ, ನಿಮ್ಮನ್ನ ಲೇಟಾಗಿ ಮಾತನಾಡ್ತಿದ್ದೀನಿ. ಬಟ್ ಇಲ್ಲಿ ಕೆಲವರು ಹೇಳ್ತಾ ಇದ್ರು, ಮನೆ ಹೆಣ್ಣು ಮಕ್ಕಳಿಗೆ ಮೆಸೇಜ್ ಕಳ್ಸಿದ್ರೆ, ಅಶ್ಲೀಲವಾದ ಮೆಸೇಜ್ಗಳು ಬಂದ್ರೆ ಕೋಪ ಬರೋದಿಲ್ವಾ? ಆ ಕೋಪ ಈ ರೀತಿಯಾಗಿ ಆಗಿರಬಹುದು, ಆಗಿದೆ, ನಾನು ಮತ್ತೆ ಹೇಳ್ತಿದ್ದೀನಿ, ಆಗಿದೆ ಅಂತಲ್ಲ, ಆಗಿರಬಹುದು ಅಂತ ಹೇಳ್ತಿದ್ದಾರೆ. ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಿ, ಅನೇಕ ಪೋಸ್ಟ್ಗಳನ್ನ ಮಾಡ್ತಿರ್ತೀರಿ, ನಿಮಗೂ ನೆಗೆಟಿವ್ ಕಾಮೆಂಟ್ಗಳು ಬರ್ತಿರುತ್ತೆ. How do you react? ನೀವ್ ಹೇಗೆ ರಿಯಾಕ್ಟ್ ಮಾಡ್ತೀರಿ?
ಫಸ್ಟ್ ಆಫ್ ಆಲ್ ಸಮಾಜದಲ್ಲಿ ನಾವು ಇದ್ದೀವಿ ಅಂದರೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬೇಕು. ಆ ರೆಸ್ಪೆಕ್ಟೇ ಕೊಟ್ಟಿಲ್ಲ ಅಂತಂದರೆ ಒಂದು ಹೀರೋ ಅಂದಮೇಲೆ ಸಮಾಜಕ್ಕೆ ಒಂದು ಸ್ಫೂರ್ತಿಯಾಗಿರಬೇಕು ಹೊತ್ತು ಈ ಥರ ಫ್ಯಾನ್ಸ್ಗಳು ಇಟ್ಕೊಂಡು ಈ ಥರ ಅಶ್ಲೀಲವಾಗಿ ಕಮೆಂಟ್ಸ್ ಹಾಕೋದ್ರಿಂದ ಏನೂ ಇಲ್ಲ.
ಹ್ಮ್
ಅವರು ಇವಾಗ ಓಕೆ ಈ ಥರ ರಮ್ಯಾ ಅವ್ರಿಗೆ ಕಮೆಂಟ್ಸ್ ಹಾಕಿದ್ರು, ನನಗೆ ಕಮೆಂಟ್ಸ್ ಹಾಕಿದ್ರು, ತುಂಬ ಅಶ್ಲೀಲವಾಗಿ ಹೇಳೋಕ್ಕೆ ಆಗಲ್ಲ ಪದಗಳು.
ನಿಮಗೂ ಕಾಮೆಂಟ್ಗಳು ಬಂದತ್ತಾ?
ಎಸ್ ಎಸ್ ತುಂಬ ಅಶ್ಲೀಲವಾಗಿ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಕೆಲವೊಂದಷ್ಟೇ ಪೋಸ್ಟ್ ಮಾಡಿದ್ದೀನಿ.
ಹ್ಮ್
ಈ ಥರ ಒಂದು ಅಶ್ಲೀಲವಾಗಿ ಕಮೆಂಟ್ಸ್ ಹಾಕಿದಾಗ ದರ್ಶನ್ ಅವರು ಸುಮ್ಮನೆ ಯಾಕಿದ್ರು ಅನ್ನೋದೊಂದು ಪ್ರಶ್ನೆ ಇದೆ.
ಹ್ಮ್
ಅವರು ಅವ್ರ ಫ್ಯಾನ್ಸ್ಗೆ ಹೇಳಬೇಕು, ಈ ಥರ ನೀವು ಮಾಡ್ತಿರೋದು ತಪ್ಪು, ಮಾಡಬಾರ್ದು ಈ ಥರದಂತ ಅವ್ರ ದ ದರ್ಶನ್ ಅವರು ಅವ್ರ ಫ್ಯಾನ್ಸ್ಗೆ ಹೇಳಬೇಕು.
ಹ್ಮ್
ಇಷ್ಟು ದಿನ ಸುಮ್ಮನೆ ಇದ್ದಾರೆ, ರಮ್ಯಾ ವಿಷಯದಲ್ಲೂ ಸುಮ್ಮನೆ ಇದ್ದರು. ಈ ಥರ ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಈ ಥರ ಆಗ್ತಾ ಇದೆ ಅಂದಮೇಲೆ ಸುಮ್ಮನೆ ಇರಬಾರ್ದು, ಅವ್ರು ಏನಾದರೂ ಒಂದು ಹೇಳಬೇಕು. ಈಗ ಎಕ್ಸಾಂಪಲು ಪವಿತ್ರ ಗೌಡ ಅವ್ರಿಗೆ ಅಶ್ಲೀಲ ಕಮೆಂಟ್ ಹಾಕಿದ್ರು ಅಂತ ಬೇರೆ ರೀತಿಯಲ್ಲೇ ಹೋದರು. ಈಗ ನಾವೆಲ್ಲ ಹೆಣ್ಮಕ್ಳಲ್ವಾ, ನಮಗೂ ಸ್ಪಂದಿಸ್ಬೇಕಲ್ವಾ? ಅವರು ಸುಮ್ಮನೆ ಇರೋದ್ರಿಂದ ಏನೂ ಇಲ್ಲ. ಅವರು ಫಸ್ಟ್ ಆಫ್ ಆಲ್ ಸುಮ್ಮನೆ ಇರೋದೇ ಇಲ್ಲಿ ಇಲ್ಲಿವರೆಗೂ ಈ ದರ್ಶನ್ ಅವರ ಈ ಸ್ಥಿತಿಗೆ ಕಾರಣನೇ ಅವರ ಫ್ಯಾನ್ಸುಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಂಗೆ?
ಈ ಥರ ಅಶ್ಲೀಲ ಕಮೆಂಟ್ಸ್ ಹಾಕ್ಕೊಂಡು ಈ ಥರ ಎಲ್ಲ ಮಾಡ್ತಿದ್ರೆ ಹೇಗೆ?
ಅವ್ರ ಫ್ಯಾನ್ಸೇ ಅಲ್ಲ ಅಂತಾರೆ ಇವ್ರುಗಳು.
ಫ್ಯಾನ್ಸೇ ಇಲ್ಲ ಅಂದ್ರೆ ಅದು ಹೇಗೆ ಹೇಳೋಕ್ಕಾಗುತ್ತೆ? ಈಗ ಅವರಿಗೂ ಗೊತ್ತಿರಲ್ಲ ಯಾರು ಅಂತ, ಯಾರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿರ್ತಾರೆ, ಹೇಗೆ ಹೇಳ್ತಾರೆ ಅವರು?
ಹ್ಮ್ ಹ್ಮ್
ಈಗ ಡಿ ಬಾಸ್ ಫ್ಯಾನ್ಸಿಂದನೇ ಬರ್ತಾ ಇದೆಯಲ್ವಾ?
ಈಗ ನಿಮಗೆ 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 ಬಂದ ಕಾಮೆಂಟ್ಗಳು ನಿಮಗೆ ಬಂದ ಕಾಮೆಂಟ್ಗಳು ದರ್ಶನ್ ಅವರ ಅಭಿಮಾನಿಗಳೇ ಮಾಡಿದ್ರು ಅನ್ನೋದು ನಿಮ್ಗೆ ಹೆಂಗ್ ಕನ್ಫರ್ಮ್ ಆಯ್ತು ಅಂತ?
ಡಿ ಬಾಸ್ ಅಕೌಂಟ್ ಒಂದು ವಿಡಿಯೋ ಹಾಕಿದ್ದೆ ನಾನು. ಅದು ಇವಾಗ ಇವಾಗ ಯಾರೇ ಆಗಲಿ ಸೋಷಿಯಲ್ ಮೀಡಿಯಾ ಅಂದಮೇಲೆ ಅವ್ರವ್ರ ಅಭಿಪ್ರಾಯ ಹೇಳೋದು ಕಾಮನ್ ಇರುತ್ತೆ. ಈಗ ನನಗೆ ನನ್ನ ಅಭಿಪ್ರಾಯ ಹೇಳೋದು ತಪ್ಪಂತ ಅಲ್ಲ, ಆಯಿತಾ?
ಹ್ಮ್
ಅವ್ರವ್ರ ಅಭಿಪ್ರಾಯ ಹೇಳಿದ್ದಾರೆ. ಹೇಳಿದ್ಮೇಲೆ ನಾನು ಒಂದು ವಿಡಿಯೋ ಹಾಕಿದ್ಮೇಲೆ ಆ ವಿಡಿಯೋ ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ಫೇ ಫ್ಯಾನ್ಸ್ ಪೇಜಿಂದನೇ ಬಂದಿದೆ.
ಹ್ಮ್
ಅವ್ರ ಫ್ಯಾನ್ಸ್ ಪೇಜಿಂದನೇ ಬಂದು ಆ ವಿಡಿಯೋ ಡಿಲೀಟ್ ಮಾಡಿ, ಇಲ್ಲಾಂದರೆ ನಾನು ಬೇರೆ ಥರನೇ ನೋಡ್ತೀನಿ ಅಂತ ಕಮೆಂಟೆಲ್ಲ ಹಾಕಿದ್ದಾರೆ.
ಹ್ಮ್
ಈ ಥರ ಅಶ್ಲೀಲವಾಗಿ ಇಷ್ಟೊಂದು ವಲ್ಗರಾಗಿ ಯೂಸ್ ಮಾಡೋದು ನಾನು ಈವಾಗಲೂ ಹೇಳ್ತೀನಿ, Darshan Fans ಬಿಟ್ಟರೆ ಬೇರೆ ಯಾವ ಫ್ಯಾನ್ಸ್ಗಳು ಈ ಥರ ಅಶ್ಲೀಲವಾಗಿ ದರ್ಶನ್
ಹ್ಮ್ ಈಗ ಕೆಲವೊಂದು ಕೆಲವೊಂದು ಮಾತುಗಳನ್ನ I I know ನಾವು ಆನ್ ಏರ್ ಪ್ರಸಾರ ಮಾಡ್ಲಿಕ್ಕೂ ಆಗಲ್ಲ, ನಿಮ್ಗೆ ಹೇಳಲಿಕ್ಕೂ ಮುಜುಗರ ಆಗತ್ತೆ. ಆದ್ರೆ ಆ ಆ ಅನುಭವ ಇದೆಯಲ್ಲ, ಆ ರೀತಿ ಅಶ್ಲೀಲವಾಗಿ ಪದಗಳನ್ನ ಕೇಳಿಸ್ಕೊಳ್ಳೋದು, ಕಾಮೆಂಟ್ಗಳನ್ನ ಗಮನಿಸೋದು, ಅದು ಎಷ್ಟರ ಮಟ್ಟಿಗೆ ಒಬ್ಬ ಹೆಣ್ಮಗಳಿಗೆ ಹರ್ಟ್ ಆಗತ್ತೆ ಅನ್ನೋದನ್ನ ಅರ್ಥ ಮಾಡಿಸೋ ಪ್ರಯತ್ನವಾಗಿ ನಿಮಗೆ ಕೇಳ್ತಿದ್ದೀನಿ. ಆ, ಒಂದೆರಡು ಕಾಮೆಂಟ್ಗಳು ಸಾಧ್ಯ ಆದ್ರೆ ಇದ್ರೆ ಓದ್ಬಹುದಾ ಅಥವಾ ನಿಮಗ್ ನೆನಪಿರೋದು ಹೇಳ್ಬಹುದಾ? ನೀವು ಎಲ್ಲಾ ಪದಗಳನ್ನು ಹೇಳ್ಬೇಕು ಅಂತ ನಾನು ಒತ್ತಾಯ ಮಾಡ್ತಿಲ್ಲ, ನೀವ್ ಏನ್ ಹೇಳ್ಬೋದು ಅದು?
ಹೇಳಕ್ಕೆ ಆಗಲ್ಲ ಅಂತ ಅಶ್ಲೀಲವಾದ ಅಷ್ಟೊಂದು ಹೇಳೋಕ್ಕಾಗದೇ ಇರೋಂಥ ವರ್ಡ್ಸ್ ಯೂಸ್ ಮಾಡಿದ್ದಾರೆ. ಯಾವುದೇ ಹೆಣ್ಮಗುಗಾಗಲಿ ಆ ಥರ ವರ್ಡ್ಸ್ ಯೂಸ್ ಮಾಡಿದಾಗ ನನಗೆ ಸೀರಿಯಸ್ಲಿ ಹೇಳ್ತೀನಿ, ನನಗಂತೂ ತೊಗೊಳಕ್ಕಾಗಲಿಲ್ಲ. ರೇಣುಕಾಸ್ವಾಮಿ ವಿಚಾರದಲ್ಲಿ ಬರಬೇಕು ಅಂದರೆ ಅವ್ರ ಕಮೆಂಟ್ಸ್ ಹಾಕಿದಾಗ ನನಗೆ ಇದೆಲ್ಲ ಅಷ್ಟು ಗೊತ್ತಿರಲಿಲ್ಲ. ಫಸ್ಟಲ್ಲಿ ತುಂಬ ಭಯಪಟ್ಟು ಆ ಡಿಲೀಟ್ ಮಾಡಿರೋದಿದೆ, ಮೆಸೇಜ್ ಡಿಲೀಟ್ ಮಾಡಿ ಬ್ಲಾಕ್ ಮಾಡಿರೋರಿದೆ. ಆವಾಗ ನಾನು ದರ್ಶನ್ ಪರ ಮಾತಾಡಿದ್ದೀನಿ, ದರ್ಶನ್ ಅವ್ರ ಪರನೇ ಮಾತಾಡಿದ್ದೀನಿ.
ಹ್ಮ್
ರೇಣುಕಾಸ್ವಾಮಿ ಅವ್ರಿಗೆ ಏಕೆ ಕಾಮುಕ ಸ್ವಾಮಿ ಅಂತ ಹೇಳಬೇಕು, ಅವರಿಗೆ ಈ ಥರ ಎಲ್ಲ ಮಾಡಿದಂತ ಅವ್ರ ಪರ ಮಾತಾಡ್ದವಳು ಈಗ ನನಗೆ ಈ ಥರ ಅಶ್ಲೀಲ ಕಮೆಂಟ್ ಹಾಕಿದ್ರೆ ಅವ್ರು ಯಾವ ಮನಸ್ಥಿತಿಲಿ ಇದ್ದಾರೆ ಅಂತ ನಾನು ಸೀರಿಯಸ್ಲಿ ನಂಗೆ ಗೊತ್ತು.
ನೀವು ಅದನ್ನ ಲೀಗಲಿ ಏನು ಫೈಟ್ ಮಾಡ್ಲಿಲ್ವಾ? ಈಗ ರಮ್ಯಾ ಅವ್ರು ಕಂಪ್ಲೇಂಟ್ ಕೊಟ್ರು.
ಫಸ್ಟಲ್ಲಿ ರೇಣುಕಾಸ್ವಾಮಿ ವಿಷಯದಲ್ಲಿ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ. ಸೊ ಈ ಈ ವಿಷಯದಲ್ಲಿ ನಾನು ಸ್ವಲ್ಪ ಸೈಬರ್, ನನಗೆ ಸ್ವಲ್ಪ ಹುಷಾರಿರೋದ್ರಿಂದ ನಾನು ಆ್ಯಕ್ಷನ್ ತೊಗೊಳಕ್ಕೆ ಆಗ್ತಾಯಿಲ್ಲ.
ಹ್ಮ್
ಸೊ ನಾನು ತೊಗೊತೀನಿ, ಹಂಡ್ರೆಡ್ ಪರ್ಸೆಂಟ್ ನಾನು ತೊಗೊತೀನಿ, ಅದು ಸೈಬರ್ ಕಂಪ್ಲೇಂಟ್ ಮಾಡೇ ಮಾಡ್ತೀನಿ.
ಹ್ಮ್
ನನಗೆ ಅಶ್ಲೀಲವಾಗಿ ಕಮೆಂಟ್ಸ್ ಹಾಕೋರು ನಾನು ಯಾರನ್ನೂ ಬಿಡಲ್ಲ.
ಹ್ಮ್.
ಅದು ಒಂದು ಹೆಣ್ಮಗುಗೆ ಗೊತ್ತಾಗುತ್ತೆ ಆ ನೋವೇನು. ಅವ್ರು ಆ ಥರ ಎಲ್ಲೋ ಕುತ್ಕೊಂಡು ಒಂದು ಹೆಣ್ಮಗುಗೆ ಮಾತಾಡೋದ್ರಿಂದ ಆ ನೋವು, ಅದು ಮೆಸೇಜ್ ನೋಡಿದಾಗ ಅವ್ರಿಗೆ ಆ ಫೀಲ್.